ಯಾಕಂದ್ರೆ ಕೆಲವೊಂದು ಜನ ಅಂದ್ರ, ಯಾಕಂದ್ರೆ ಸ್ವಾಮಿಗಳೆಲ್ಲ ಮಕ್ಕೊಂಡಾರ ಅಂತ ತಿಳ್ಕೊಂಡಿದ್ರು. ನಾವು ಎಚ್ಚರ ಆಗಿವಂದ್ರೆ ಮಕ್ಕಳ ಹುಚ್ಚರಾಗ್ತೀರಿ ಅಂತ ನೀವು ತಲೆಯಾಗಿಟ್ಕೊಂಡು. ನಾವು ಎಚ್ಚರಾಗಿಲ್ಲ, ಕಾವಿದಾರಿಗಳು ಎಚ್ಚರ ಅಂದ್ರ ನೀವು ಹುಚ್ಚರಾಗ್ತೀರಿ. ಯಾಕಂದ್ರ ದೇಶವನ್ನ ಆಳ್ಲಿಕ್ಕೆ ಆಗಿನ ಕಾಲದಾಗ ತಮ್ಗೆಲ್ಲರೂ ಗೊತ್ತಂಗ ಶಿವಾಜಿ ಮಹಾರಾಜರಿಗೆ ಹಿಂದೆ ಗುರುಗಳು ಯಾರಾಗಿದ್ರು ನಿಂದ್ರು? ಸಮರ್ಥ ರಾಮದಾಸರು ಅವರಿಂದ ನಿಂತಿದ್ರು ಅಂತ ಹೇಳಿ ಶಿವಾಜಿ ಮಹಾರಾಜರು ಸನಾತನ ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ ನಿಂತಿದ್ರು. ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಇಷ್ಟೆಲ್ಲ ಯತಿಗಳೇ ನಿಂತಾರಲ್ಲ, ಧರ್ಮ ಕಾಪಾಡ್ಲಿಕ್ಕೆ ನಿಂತವ್ರು ಅದಾರ. ಇವರೆಲ್ಲ ನಿಂತಾರಂದ್ರ ಶಿವಾಜಿ ಮಹಾರಾಜರಂತವ್ರು ಎಷ್ಟೋ ಜನಕ್ಕೆ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ಬರು ಕೂಡ ಶಿವಾಜಿ ಮಹಾರಾಜರಾಗ್ಲಿಕ್ಕೆ ಸಾಧ್ಯ ಆಗ್ತದ. ಕೆಲವೊಂದು ಜನಕ್ಕೆ ಮನಸ್ಸಿಗೆ ನೋವಾಗಿರ್ತದೆ, ನಾವು ಮಾತಾಡೋದು ತ್ರಾಸ್ಲಿಂದ ಹೇಳಲಿಕತ್ತೀವಿ. ಮತ್ತಿನ್ನ ಅರ್ಧ ಮಂದಿ ಹುಟ್ಟಿರ್ತಾರೆ, ಈ ಸ್ವಾಮಿಗೆ ಅರೆಸ್ಟ್ ಮಾಡ್ರಿ, ಇವನ್ ಮೇಲೆ ಕೇಸ್ ಹಾಕ್ರಿ. ಎಲ್ಲೇ ಮಕ್ಕಳೇ ನೀವು ಜೈಲಿಗೆ ಹಾಕಿದ್ರು ಅಲ್ಲಿ ಬಿಡಂಗಿಲ್ಲ, ಅಲ್ಲಿ ಸಂಘಟನೆ ಮಾಡ್ತಾರೆ. ಯಾಕಂದ್ರೆ ನಾವೆಲ್ಲ ನೋಡೇ ಬಿಟ್ಟಿವಿ, ಜೈಲು ಆಗ್ಯದ, ಒಡಸ್ಕೋದಾಗ್ಯದ, ಬಡಸ್ಕೋದಾಗ್ಯದ, ನಿಂದನೆ ಆಗ್ಯದ, ಎಲ್ಲ ಮುಗಿದವ್. ನಮ್ಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡ್ಕೊಳಕ್ಕೂ ಆಗಲ್ಲ. ಯಾಕಂದ್ರ ಒಂದು ಸಣ್ಣ ಪ್ರಕರಣ ಹೇಳ್ತೀನಿ. ನಮ್ಮಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರಲ್ಲ, ಸಂವಿಧಾನದ ಮೇಲೆ ಬಹಳ ಪ್ರೀತಿ ಅದಾವ್ರಿ. ಅರೇ ಪುಣ್ಯಾತ್ಮ, ಸಂವಿಧಾನದ ಮೇಲೆ ನಿನಗಿಷ್ಟು ಪ್ರೀತಿ ಇತ್ತಂದ್ರ ಸಂವಿಧಾನದ ಪ್ರಕಾರ ನಡ್ಕೊಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ಯಾರ ಅದನ್ನ ಕೇಳಲ್ಲ. ಯಾವತ್ತರ ಒಂದು ದಿವ್ಸ ನಡ್ಕೊಂಡೇನಿ, ಬರೀ ಉದ್ರಿ ಕತಿ ಹೇಳೋದೇ ಆಗ್ಯದ ನೀವು. ಯಾವತ್ತರ ಒಂದು ದಿವ್ಸ ನಡ್ಕೊಂಡು ಮಾಡಿದೇನು? ನಿಮ್ಮ ಅಪ್ಪನ ಬೆಲೆ ಅದ ಅಂತ ನೀನು ಉಳಿಸ್ಯಾರ. ಈಗಲೂ ಪುಣ್ಯಾತ್ಮ ದೇಶಕ್ಕಾಗ್ಲಿ ನಮ್ಮಲ್ಲಿ ಆಗ್ಲಿ ಕೆಲಸ ಮಾಡ್ಯಾರ. ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಿಂದಸಲ ಏನೋ ತಿಳಿದೊಟ್ಟು ಕೆಲಸ ಮಾಡ್ಯಾರ. ಆದ್ರೆ ಅವ್ರ ಹೆಸರು ಏನೇನು ಗೆದಲಿಕತ್ತಿಲ್ಲ, ಮುಂದೊಂದಿನ ಭಾಳ ಕಷ್ಟದ ತಮ್ಮ ನೆನಪಿನಾಗಿರಲಿ ಅಂತ ಹೇಳಿ. ಯಾಕಂದ್ರ ಏನ್ ನೀ ಬೀಗ್ಲಿಕತ್ತಲ್ಲ ಅಪ್ಪನ ಆಸ್ತಿ ಅದ ಅಂತ ಹೇಳಿ, ಅಪ್ಪನ ಆಸ್ತಿ ಇದ್ದವ್ರು ಎಲ್ಲೆಲ್ಲಿ ಹೋಗ್ಯಾರ ಅಂತ ನೆನಪಿಟ್ಕೋಬೇಕಾಗ್ತದೆ. ಅದಕ್ಕ banjara ಸಮಾಜಕ್ಕೆ ಅನ್ಯಾಯ ಆದಾಗ ಒಂದು ದಿವಸ ಮಾತಾಡಿ ಮಗನಲ್ಲಿ, ಯಾವತ್ತರ ಮಾತಾಡಿ ಅನ್ನಿ ಆರಾಮಾಗಿ. ನಾವು ಸಂವಿಧಾನ ಕಾಪಾಡ್ತೀವಿ, ನಾವು ಸಂವಿಧಾನ ಭಕ್ತರಿದ್ದೀವಿ. ನಾವೇನ್ ಮತ್ತೆ ಸಂವಿಧಾನ ಭಕ್ತರಲ್ಲ ನಾವೆಲ್ಲ? ನಮಗೇನು ಸಂವಿಧಾನ ಗೊತ್ತೇ ಇಲ್ಲೇನು? ನಮಗೂ ಸಂವಿಧಾನ ಗೊತ್ತದಪ್ಪ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಎಷ್ಟು ಭಕ್ತಿಯಿಂದ ನಡ್ಕೊಂಡಿರ್ತೀವಿ ನಮಗ್ ಗೊತ್ತದ. ನೀ ಬರೀ ಸುಮ್ಮ ಅವ್ರ ಹೆಸರು ಹೇಳ್ಕೊಂಡೆ ನಾಟಕ ಮಾಡಾಕತ್ತಿಲ್ಲ, ಈ ನಾಟಕ ಬಿಡು ಅಂತ ಹೇಳ್ತೀವಿ ನಾವು. ವಾಡಿದಾಗ ವಾಡಿದಾಗ ಒಂದು ದಲಿತರ ಹುಡುಗನ ಮ್ಯಾಲ ಕೊಲೆ ಆಗ್ತದ, ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡ್ದ ಅಂತೇಳಿ ಆ ಹುಡುಗಗ ತುರುಕರು ಕೊಲೆ ಮಾಡ್ತಾರೆ. ಆದ್ರೆ ಈ ಪುಣ್ಯಾತ್ಮ ಆಂದೋಲನ ಶ್ರೀಗಳು ಅವ್ರ ಮನೆಗೆ ಹೋಗ್ಬೇಕಾಗಿರ್ತದ, ರಾವ್ರಿಗೆ ಪೊಲೀಸರಿಗೆ ಕಳಿಸಿ ಅವ್ರಿಗೆ ವಾಪಸ್ ಕಳಿಸಿದ ಪುಣ್ಯಾತ್ಮ. ಎದಕ್ಕಂದ್ರೆ ಗುರುಗಳು ಹೋಗಿ ಏನಾರ ಬೆಂಕಿ ಹಚ್ತಾರ ಅಂತ. ಹಿರಿಯ ತಮ್ಮ, ನಾವು ಬೆಂಕಿ ಹಚ್ಚಿದಕ್ಕ ನಾವು ಬರೀ ದೂತ್ರಿಗೆ ಕಳಿಸಿದ್ದೀವಿ. ರಾಮನ ಭಕ್ತರು ಶ್ರೀಲಂಕಾಗ ದೂತ್ರಿಗೆ ಕಳಿಸಿದಕ್ಕೆ ಬರೀ ಬೆಂಕಿ ಹಚ್ಚಾರ, ನಾವೇನು ಹೋಗಿಲ್ಲ. ಅಕಸ್ಮಾತ್ ನಾವ ಬೆಂಕಿ ಹಚ್ಬೇಕಂತ ನಿಂತೀವಿ ಅಂದ್ರೆ ನೀ ಯೋಚನೆನೂ ಮಾಡಕ್ ಸಾಧ್ಯ ಇಲ್ಲ, ಅಷ್ಟು ಡೇಂಜರ್ ಬೆಂಕಿ ಹಚ್ಚೋದು. ಯಾಕಂದ್ರೆ ಬರೀ ದೂತ್ರಿಗೆ ಕಳಿಸಿದ್ರೆ ಅಂತೀನಿ. ಮತ್ ಕೆಲವೊಂದ್ ಜನ ಅನ್ಕೊಂಡಾರ ರಾಮರಾಜ್ಯದಾಗ ರಾಮರಂಗ ಇರ್ತಾರಂತ. ಬರೀ ರಾಮ ನಮಗ ದೇವರಲ್ಲ, ಕೃಷ್ಣನು ಅನ ಅಂತ ಮರ್ತೀರಿ ನೀವು. ಬರೀ ರಾಮ ಲೀಲಾ ನೋಡೇ ಇಟ್ಟು ತ್ರಾಸ ಆಗ್ಲಿಕ್ಕತ್ತದ ನಿಮಗ್. ಇನ್ನು ಕೃಷ್ಣ ಬಂದಿಲ್ಲ. ಅಕಸ್ಮಾತ್ ಕೃಷ್ಣ ಬಂದ ಅಂತ ತಿಳಿರಿ, ಮಕ್ಕಳು ನಿಮಗ್ ಉಳಿಗಾಲೇ ಇಲ್ಲ ಅಂತ ತಲೆಯಾಗಿಟ್ಟು ಬರ್ರಿ ನೀವು.